ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ಕೊಡ್ತಾವನೆ ಅಂದರೆ, ರಾಮಲಿಂಗ ರೆಡ್ಡಿಯವರು ಒಂದು ಮಾಹಿತಿನ ನೀಡಿದ್ದಾರೆ. ಅಂದರೆ ಶುಕ್ರವಾರ ಇದು ನಡೆದಿರೋದು. ಏನಪ್ಪ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಗುತ್ತಿಗೆದಾರರ ಏನು ಚಾಲಕ ಇದ್ದಾರೆ, ಅಂದರೆ ಎಲೆಕ್ಟ್ರಿಕ್ ಬಸ್ಗಳನ್ನ ಓಡಿಸೋ ಓಡಿಸ್ತಾ ಇದ್ದಾರೆ, ಅಂಥವ್ರನ್ನ ರದ್ದು ಮಾಡಬೇಕು ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಅವಘಡಗಳು ಜಾಸ್ತಿ ಆಗೋದ್ರಿಂದ, ನೇಮಕಾತಿಗಳಿಂದ ಮತ್ತು ಬೋನಸ್ಸು ಮತ್ತು ವೇತನದಿಂದ ನೂರ ನಲವತ್ತು ಡೇಸು ಏನು ಸಂಚಾರ ಬಂದ್ ಮಾಡಿದರು. ಯಾಕೆಂದರೆ ನಿಮಗೆ ಗೊತ್ತು, ಸ್ಟ್ರೈಕು ಅದು ಇದು ಅನ್ಕೊಂಡು ಮಾಡಿದರು. ಅದರಿಂದ ಒಂದು ಸ್ವಲ್ಪ ಈ ಏನು ಗುತ್ತಿಗೆದಾರನ ರದ್ದು ಮಾಡಿಸ್ಬೇಕು ಅಂತ ಒಂದು ತೀರ್ಮಾನ ತಗೊಂಡವ್ರೆ. ಏನು ಎಲೆಕ್ಟ್ರಿಕ್ ಬಸ್ಗಳು ಮತ್ತು ಸಂಚಾರ ಮಾಡ್ತಿದ್ದೋ ಅವನ್ನ ರದ್ದನ್ನ ಮಾಡಿಸಿ ಗುತ್ತಿಗೆದಾರನ ಸ್ವಲ್ಪ ಅವ್ರನ್ನ ಇದು ಮಾಡಬೇಕು ಅಂತ ಹೇಳಿದ್ರೆ. ಎರಡನೇ ವಿಚಾರ ಅಂತ ಹೇಳಿದ್ರೆ, ಡ್ರೈವರ್ ಕಮ್ ಕಂಡಕ್ಟರ್ಗೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ನಂತರ ನಿಮಗೆ ಕಾಲ್ಫಾರ್ಮ್ ಆಯ್ತದೆ. ಹಂಗಾಗಿ ಎಲ್ಲ ಸಿದ್ಧತೆಯನ್ನು ನೀವು ಮಾಡ್ಕಂದ್ರೆ ಭಾಳ ಅನುಕೂಲ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಿಮಗೆ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಇದು ಕಾಲ್ಫಾರ್ಮ್ ಆಯ್ತದೆ ಅಂತ. ಜನವರಿ ನಂತರ ನಿಮಗೆ ಇದು ಹಂಡ್ರೆಡ್ ಪರ್ಸೆಂಟು ಇದು ಕಾಲ್ಫಾರ್ಮ್ ಆಯ್ತದೆ. ಹಂಗಾಗಿ ನೀವು ಏನು ನಿರ್ವಾಹಕ ಹುದ್ದೆಗೋ ಮತ್ತು ಡ್ರೈವಿಂಗ್ ಹುದ್ದೆಗೋ ಆಗ್ತೀವಿ ಅಂತ ಹೇಳಿದ್ರೆ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಇಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ. ಈಗ ಆಲ್ರೆಡಿ ನೋಡಿದ್ರೆ ಕೆ ಕೆ ಆರ್ ಟಿ ಸಿದು ನಿಮಗೆ ಗೊತ್ತು, ಕಾಲ್ಫಾರ್ಮ್ ಆಗಿ ಆಲ್ರೆಡಿ ಬರೋ ತಿಂಗಳು ಹತ್ತನೇ ತಾರೀಕಂಟು ಟೈಮ್ ಅದೇ, ಅಪ್ಲಿಕೇಶನ್ ಹಾಕ್ತಾಯಿದ್ದೀರಿ. ಅದು ಭಾಳ ಸಂತೋಷ. ಮುಂದಿನ ದಿನಗಳಲ್ಲಿ ಇನ್ನೂ ಕಾಲ್ಫಾರ್ಮ್ ಮಾಡ್ತವೆ. ಏನು ಪೆಂಡಿಂಗ್ ಇರೋವು ಅದ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿ ನಮ್ಮಲ್ಲಿ ದೊರಕಲಿಲ್ಲ. ಹಂಗಾಗಿ ದಯಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ಪೆಂಡಿಂಗ್ ಇದ್ದರೂ ಬಗೆಹರಿಸಲಿ, ಜೊತೆಗೆ ಅದನ್ನು ಕಂಪ್ಲೀಟ್ ಮಾಡಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ನಿಮಗೆ ಇಷ್ಟು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.